ರೆಡಿ ಆಗಿದ್ಯಾ?
ಹ್ಮ್ ಹುಡ್ಗ ನೋಡಕ್ ಬರ್ತಾನೆ ಕಣೆ.
ಡವ್ ಮಾಡ್ತಾಳೆ.
ಸುಳ್ಳು ಹೇಳ್ಬೇಡ.
ನಿಜನೇ.
ನಮ್ಮನೆ ಊಟಕ್ಕೆ ಬಂದ್ಬಿಟ್ಟು ಇಲ್ಲಿ ಯಾರು ಹುಡುಗ ಬರ್ತಾರೆ?
ಇಲ್ಲಿಗೆ ಬರಕ್ ಹೇಳಿ ಕೇಳಿ.
Good morning guys, welcome back my YouTube channel. ನಾನಿವತ್ತು ಎಲ್ಲೋಗ್ತಾ ಇದ್ದೀನಿ ಅಂತ ನಿಮಗೆ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಪಿತೃಪಕ್ಷ ಇದೆ ಹಳ್ಳೀಲಿ, ನಮ್ಮ ರಿಲೇಟಿವ್ ನಮ್ಮನ್ನ ಕರೆದಿದ್ದಾರೆ. ಅವ್ರ ಮನೆಗೆ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಿಮಗೆ ಹಳ್ಳಿ ಸ್ಟೈಲ್ ಹೇಗೆ, ಅವ್ರು ಹೇಗೆ ಅಡುಗೆ ಮಾಡ್ತಾರೆ, ನಾವು ಹೇಗೆ ಊಟ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಮತ್ತು ಅವ್ರ ಸುತ್ತಮುತ್ತ ಯಾವ ಥರ ಸೀನರಿ ಇದೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ ಗೈಸ್, ನೋಡ್ಕೊಂಡು ಬನ್ನಿ.
ಎಲ್ಗೋಯ್ತು?
ಬಾಳ್ತಾನೆ ಹೋಯ್ತ್ಯಾ ಕಣೆ, ಎಲ್ಲರಿಗೂ ಹೋಯ್ತ್ಯಾ?
ನಂಗೆ ಗೊತ್ತೇ ಇರಲಿಲ್ಲ, ನಂಗೆ ಗೊತ್ತೇ. ಏನು ಮಾಡ್ತಿದ್ಯಾ?
ಬಂದ್ರೆ ಈಗ ಬನ್ನಿ, ಬಂದು ಊಟ ಮಾಡ್ಕೊಂಡು ಹೋಗಿ.
Okay okay, hi
ಪುಟ್ಟಿ ಬಾ ತೋರ್ಸು.
hi Hi, ಆಯ್ತಾ ಊಟ?
hi. ಆಯಿತು.
ಹಾಂ,
ಯಾವ
ನಿಮ್ಮದು
ಹೊರಡೋದಾ?
ಸಿದ್ದಪ್ಪನ ತೆಗೆ
ನಿಮ್ಮದು
ಸಿದ್ದಪ್ಪನ್ ಕೇಳೋದೇನೋ, ಮುಂದೆ ಬಾ.
ಎಲ್ಲಾದ್ರೂ ಮಾತಾಡ್ಸ್ಕೊಬಾ ಸುಮ್ನೆ ಒಂದ್ ರೋಡು.
ಊಟ ಆಯ್ತು, ನಾವು ಹೊರಡ್ತೀವಮ್ಮ, ಹೋಗ್ತೀವಿ.
ಹಾಂ, ಎಲ್ಲಿಗೆ?
ಹಾಂ, ಊರಿಗೆ.
ಇನ್ನೊಂದು ಇನ್ನೊಂದು ಸ್ವಲ್ಪ ಆದಮೇಲೆ,
ಹಿಂಗ್ ತಗ್ಗಿ ಬಿಡ ಕಣ ಹಿಂಗೆ.
ಊಟ ಆಯ್ತು,
ಇನ್ನೊಂದು ಸ್ವಲ್ಪ ಆದಮೇಲೆ.
ಹೌದಾ?
ಊಟ ಆಯ್ತು, ಹೊರ್ತೀವಿ.
ಗಾಯಕನ್ ಕೇಳು.
ಗಾಯತ್ರಕ್ಕ
ಹೋಗಂಬ, ಊರ್ಗ್ ಹೋಗಂಬ.
ಇಲ್ಲಿ ಚೆನ್ನಾಗ್ ಬರ್ತೈತೆ ಏನ?
ಆಯ್ ಅಂತ ಹೇಳು.
ಊಟ ಆಯ್ತು,
ಹಾಯ್. ಊಟ ಆಯ್ತಾ?
ಆಯ್ತು.
ಆಯ್ತು.
ನಮ್ಮಮ್ಮ ಏನೋ ಕೇಳ್ತವ್ರಲ್ಲ,
ಅದೇ ಅಲ್ಲಿ ಹೋಗು, ಅಲ್ಲಿ ನಿಮ್ಮ ಅಮ್ಮ ಊಟ. ಅದೇನ್ ನೋಡಿ, ತೆಂಗಿನ ಮರದಲ್ಲಿ ಏನೋ ಕೀಳ್ತಾವಳೆ ನೋಡಿ ಪಿಂಕಿ.
ಕರ್ಮ.
ಜರಿ ಜರಿ
ಏನ್ ಕೇಳ್ತಿದ್ದೀರಾ?
ಏ ಹೂ ಗಿಡ ನೋಡು ಪಿಂಕಿ, ಹಿಂಗ್ ತೆಗಿ.
ಜರಿ ಕೀಳ್ತಾ ಇದೀನಿ.
ವಾ.
ಏ ಊಟ ಮಾಡಿಲ್ವೇ ನೀನು? ಹಾಯ್ ಹೇಳ್ತೈತೆ.
ನಾನು ಇದ್ಯಾವ
ಪಿಂಕಿ ಏನ್ ಮಾಡ್ತಾವಳೆ ನೋಡಲ್ಲಿ. ಪಿಂಕಿ ಏನೇ ಮಾಡ್ತಿದ್ದೆ?
ಗೈಸ್, ಪಿಂಕಿ ಪ್ರೆಗ್ನೆಂಟ್ ಆಗ್ಬಿಟ್ಟು ಊಟ ಮಾಡ್ತಾಳೆ ಇವಾಗ ಬಾರಿಸ್ತಾಳೆ.
ಹ್ಮ್, ಪ್ರೆಗ್ನೆನ್ಸಿ ಆಗ್ಬಿಟ್ಟವಳೆ ನಮ್ಮ ಪಿಂಕಿ, ಅದಕ್ಕೆ ದಪ್ಪ ಆಗ್ಬಿಟ್ಟವಳೆ ಸ್ವಲ್ಪ.
ನಾನು ಫುಲ್ ದಪ್ಪ ಆಗ್ಬಿಟ್ಟಿದ್ದೀನಿ.
ಹಾ, ಹ್ಮ್, ನೀನು ಸಣ್ಣ ಆಗಿದ್ಯಾ?
ಅವಳು ದಪ್ಪ.
ಹಾಯ್ ಮಾಡಕ್ಕ.
ಆಯ್ ಹಾಯ್ ಜನಗಳೇ, ಹಾಯ್ ಬಂದು
ಹಾಯ್.
ಹಾಯ್, ಬನ್ನಿ
ಹಾ
ಮಿತ್ರರೇ.
ಬನ್ನಿ ಜನರೆಲ್ಲೂ.
ನೋಡಿ ನಮ್ಮ ನೋಡಿ ನಮ್ಮ ಶಿವಮ್ಮ ಅವರು ಹೆಂಗೆ ಹಾಯ್ ಮಾಡ್ತಿದ್ದಾರೆ.
ಹಾಯ್.
ಹಾಯ್. ಹ್ಮ್,
ಶಿವಮ್ಮ ಅವರು ಫ್ರೆಂಡ್ಲಿ ಆಗಿದ್ದಾರೆ.
ಸಿದ್ದಪ್ಪ ಎಲ್ಲ
ಇವತ್ತು ನಮ್ಮನೆಗೆ ಬಂದಿದ್ದಾರೆ
ಸಿದ್ದಪ್ಪ ಅವರು ಹೊರಗಡೆ
ಹಾ ಹಾ
ಸಿದ್ದಪ್ಪರು, ಹೊರಗಡೆ ಹೋಗೋರೆ.
ಹಾಜರಾಗಿದ್ದಾರೆ.
ನೋಡಿ ನಮ್ಮ ತಂಗಿ ನೋಡಿ ಸೈಲೆಂಟ್ ಆಗ್ಬಿಟ್ಟವಳೆ.
ತುಂಬಾ ದಿನ ಆಯ್ತು ಹಾಕೊಂಡದ್ದು ಬಂದೆ.
ನೋಡಿ, ಮದುವೆ ಹುಡುಗ ಓಡಾಡ್ತಿದ್ದಾರೆ.
ಸುತ್ತ ಸುತ್ತ ಸ್ಯಾರಿ ಉಡಿಸ್ತಾ ಇರೋದು ಅವಳು.
ನೋಡಿ ಗಾಯ್ಸ್, ನಮ್ ಪಿಂಗಿನೇ ಉಡ್ಸ್ತಾರೆ. ಪಿಂಗಿ ಅಲ್ಲ, ಪಿಂಕಿ. ಅಜ್ಜಿ ಚೆನ್ನಾಗ್ ಕಾಣಿಸ್ತಿದ್ದೀನಾ?
ಅಜ್ಜಿ
ಬಾ ಓನಕ.
ಅಜ್ಜಿ ಹೇಳ್ತಾವ್ರೆ ಸೀರೆ ಉಟ್ಕೋತಾ ಇದೀಯಾ ಚೆನ್ನಾಗ್ ಕಾಣಿಸ್ತೀಯಾ ಅಂತ ಹೇಳ್ತಿರೋದು ಅಜ್ಜಿ ನಿನ್ನನ್ನ.
ಸೂಪರ್ ಅಜ್ಜಿ.
ಹ್ಮ್,
ಅಜ್ಜಿ ನಾಳೆ ಮದ್ವೆ ಬಂದ್ಬಿಡಿ ನಂದು.
ಆಯ್ತು ಆಯ್ತು.
ಜೋರಾಗಿ ಹೇಳಲ್ಲ, ನಿನ್ ಮೇಲೆ ಕೇಳ್ತೀಯ.
ಅಜ್ಜಿ ಹಾ ಬರ್ಲೇಬೇಕು, ಬರ್ಲಿಲ್ಲ ಅಂದ್ರೆ
ನಿನ್ ಮದುವೆಗೆ ಬರ್ತೀನಿ ಕಣೋ.
ಕರ್ಕೊಂಡು ಹೋಯ್ತಾಳೆ ಬಂದು.
ಇಲ್ಲೇ ಬಂದೆ.
ಅಜ್ಜಿ ಸುಮ್ಮನೆ ಕುತ್ಕೊಂಡಿದ್ದಾರೆ, ನನ್ನ ಮಗಳು ಅಜ್ಜಿನ ಮಾತಾಡಲಿ ಅಂತ. ಅಜ್ಜಿನ ಹೇಗೆ ರೇಗಿಸ್ತಾ ಇದ್ದಾಳೆ ನೋಡಿ ಗೈಸ್. ಇವತ್ತು ಅವಳು ಸಾಂಗ್ಸ್ ಮಾಡ್ತಾಳಂತೆ ಹಳ್ಳೀಲಿ ರವಿ ಸರ್ದು, ಅದಕ್ಕೋಸ್ಕರ ಹಳ್ಳಿ ಸ್ಟೈಲು ಅವಳು ಮೇಕಪ್ ಎಲ್ಲ ಮಾಡಿಸ್ಕೋತಿದ್ದಾಳೆ. ಸ್ಯಾರಿ ಕೂಡ ಹಳ್ಳಿ ಸ್ಟೈಲ್ ಹಾಕ್ಸ್ಕೋತಿದ್ದಾಳೆ. ಆಗೈತೆ. ಕಾರಿರೋ ಹೊತ್ತಿಗೆ ಬೇಗ ಬಂದ್ಬಿಟ್ಲು ಅಲ್ಲೇನ ರಘುನ?
ಯಾರು?
ಹ್ಞೂ
ರಘು ಫೋನ್ ಮಾಡ್ಬಿಟ್ಟು ಮೂರ್ ಎಷ್ಟೊತ್ತಾಗುತ್ತೆ ಅಂದ್ರು. ಇನ್ನೂ ಒನ್ ಅವರ್ ಆಗುತ್ತೆ ಅಂದೆ. ಈ ಮೂರ್ ಗಂಟೆ ಅಷ್ಟೊತ್ತಿಗೆ ಬಂದು ಫೋನ್ ಮಾಡಿ ನಾನು ಬಂದು ಕರ್ಕೊಬರ್ತೀನಿ.
ಹೌದಾ, ಡ್ಯೂಟಿಗೆ ಹೋಗಿಲ್ವಾ? ನಮ್ಮನೆಯಿಂದ.
ಬೃಂದನ್ ಸ್ಕೂಲ್ ಹತ್ರ ಬಂದ್ಬಿಡು ಅಲ್ಲಿಗೆ ಅಂತ.
ಮೇಲೆ ಅಲ್ಲಿ
ಏನೇ ಡಿಸೈನ್ ಮಾಡ್ತಾ ಇದೀಯಾ? ಡಾಬೆಲ್ಲ ಆಗ್ತಾ ಇದೀಯಾ? ಮಳೆ ಬರ್ತಾ ಇದೆ ಪಿಂಕಿ ಹೊರಗಡೆ.
ಎಸ್ ಬಂದ್ರೆ ಚೆನ್ನಾಗಿ.
ನನ್ನ ಮಗಳಿಗೆ ಹಳ್ಳಿ ಸ್ಟೈಲ್ ಮಾಡಿಬಿಟ್ಟು ನೀನು ಸೀರೆ ಉಡ್ಸಿ ಎಲ್ಲ ಸ್ಟೈಲ್ ಮಾಡಿಬಿಡು, ಓಕೆನಾ?
ಹ್ಮ್ ನಂಗೆ ನೆಗಡಿನೇ ಆಗ್ಬಿಟ್ಟೈತೆ ಗೊತ್ತಿಲ್ಲ.
ಏಕೆ ಕೋಲ್ಡ್ಗೆ ವೆದರ್ ಚೆನ್ನಾಗಿಲ್ಲ,
ಅಲ್ಲ, ಅವಳಿಗೆ ಎರಡೆರಡು ಇದೆಯಲ್ಲ ಅದಕ್ಕೆ. ಅವಳ ಅವಳೊಂದು ಅವಳ ಹೊಟ್ಟೆಲೊಂದು ಅದಕ್ಕೆ.
ಸುಮ್ಮನೆ ಸುಮ್ಮನೆ ನಾವು ಯಾರು
ಕಮ್ಮಿ ಇಲ್ಲ ಅಂತ.
ನಮ್ಮ ಯಜಮಾನ್ರ
ನನ್ನ ಮಗಳು ಇವತ್ತು ಸೀರೆ ಉಡ್ತಿದ್ದಾಳೆ.
ಉಡ್ಸ್ತಾ ಇರೋದು ನಮ್ಮ ಪಿಂಕಿ.
ಹೌದಾ? ಹಾಯ್ ಹೇಳ ಪಿಂಕಿ, ಸ್ಯಾರಿ ಉಡ್ಸ್ತಾ ಇದೀಯಾ ನನ್ನ ಮಗಳಿಗೆ?
ಹೌದು ನೋಡಿ, ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಚೆನ್ನಾಗಿ ಕಾಣಿಸ್ತಾಳೆ ಅಂತ. ಹ್ಞೂ, ಸೂಪರಾಗಿ ಕಾಣಿಸ್ತಾ ಇದೆಯಾ.
ಅಜ್ಜಿ ತರ ಉಟ್ಕೋತಾ ಇದ್ದೀನಿ.
ಚಂದಾಗದ.
ಅಜ್ಜಿನೂ ಖುಷಿ ಆಗ್ಬಿಟ್ಟವ್ರು ನೋಡಿ ಇಲ್ಲಿ.
ಅಜ್ಜಿ ಚಂದಾಗದೆ ಅಂತ ಹೇಳ್ತಿದ್ದಾರೆ ಮಾಮ್.
ಹಾಂ, ಅಜ್ಜಿ ಚೆನ್ನಾಗಿದ್ಯಾ?
ಹ್ಮ್, ಚೆನ್ನಾಗಿ.
ಚೆನ್ನಾಗಿದ್ಯಾ? ಹಾಂ, ಚೆನ್ನಾಗೈತಂತೆ. ನಮ್ಮ ಸಿದ್ದಪ್ಪ ನೋಡಿ ಆ ಕಡೆ ಕೂತ್ಕೊಬಿಟ್ಟೈತೆ.
ನೋಡಿ, ನಮ್ಮ ಮಗಳು ಸೂಪರ್ ಆಗಿ ಕಾಣ್ತಾಳೆ.
ಹಾಂ,
ಈಗ ಇನ್ನೇನೆಲ್ಲ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿದೆ ಅವನು.
ಅಷ್ಟೇ, ಮದುವೆ ಮಾಡೋದು, ಮದುವೆ ಮಾಡಿಬಿಡೋದು. ಏನೇ ಎಷ್ಟನೇ ಕ್ಲಾಸೇ?
ಮೂರನೇ ಕ್ಲಾಸ್.
ನಾಲ್ಕನೇ ಕ್ಲಾಸ್.
ನಾಲ್ಕನೇ ಕ್ಲಾಸಾ? ಇವತ್ತು ಪಕ್ಷಕ್ಕೆ ಮಟನ್ ಊಟ ತಿಂದೆ.
ನೋಡಿ, ಇವತ್ತು ನಾನು ಬರ್ತೀನಿ ಅಂದ್ಬಿಟ್ಟು ಲಿಫ್ಟಿಗೆಲ್ಲ ಹಾಕೊಂಡ್ ಬಂದಿದ್ದಾಳೆ.
ಹೌದಾ? ಅಕ್ಕ ಬರ್ತಾಳೆ ಅಂತ ಲಿಫ್ಟಿಗೆ ಹಾಕೊಂಡಿದ್ಯಾ?
ಹ್ಮ್.
ಅಲ್ಲೇ ಬಿದ್ದೋಗೈತೆ.
ಅಲ್ಲೆಲ್ಲ ಹೋಗ್ಬಿಟ್ಟು
ಡ್ಯಾನ್ಸ್ ಮಾಡಲಿಕ್ಕೆ ತುಂಬಾನೇ ಚೆನ್ನಾಗಿ ನಮ್ಮ ಪಿಂಕಿ ನನ್ನ ಮಗಳಿಗೆ ಸ್ಯಾರಿ ಎಷ್ಟು ಚೆನ್ನಾಗಿ ಪಿನ್ ಮಾಡ್ತಿದ್ದಾಳೆ ನೋಡಿ. ಆಯ್ತಾ, ರೆಡಿ ಆಯ್ತಾ? ರವಿ ಸರ್ ಸಾಂಗ್ ಮಾಡ್ತೀಯಾ?
ನೋಡೋಣ ಯಾವ ಸಾಂಗಿಗೆ ಅಂತ. ತಿರ್ಕೊ.
ಹೌದಾ? ಹಿಂದೆ ತಿರುಗು ನೋಡಿ, ಎಷ್ಟು ಚೆನ್ನಾಗಿ ಪಿಂಕಿ ರೆಡಿ ಮಾಡ್ತಿದ್ದಾಳೆ ನಿನಗೆ ಅಂತ.
ನಮ್ಮ ಹುಡುಗಿ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಗೊತ್ತಾ?
ಹ್ಞೂ, ಚೆನ್ನಾಗಿ ಮಾಡ್ತಾಳೆ ಪಿಂಕಿ.
ಪಕ್ಕ ಇವತ್ತು ನನ್ನ ಮದುವೆ ಹುಡುಗಿ ಮಾಡ್ತಾರೆ.
ಮದುವೆ ಹುಡುಗಿ ಆಗ್ಬಿಡು ನೀನು ಅತ್ತೆಗೆ, ಇಲ್ಲೇ ಮದುವೆ ಮಾಡಿಬಿಡೋಣ ನಿಂಗೆ.
ಆ
ಆ ಅಂದರೆ ಇಲ್ಲೇ ಮದುವೆ ಆಗ್ಬಿಡು.
ಹಳ್ಳಿಲಿ ಒಂದು ಹುಡುಗನ್ ನೋಡ್ಬಿಟ್ಟು ಮದುವೆ ಮಾಡೋದು.
ಅದೇ ಎಲ್ಲೇ ನೋಡ್ಬಿಟ್ಟು ಹಳ್ಳಿಲ್ಲ ಮದುವೆ ನೋಡ್ಬಿಟ್ಟು ಮದುವೆ ಮಾಡಿಬಿಡೋದು ಅಲ್ವಾ?
ಸಿಟಿ ಹುಡುಗಿ ಹಳ್ಳಿ ಹುಡುಗಂಗೆ ಆಲೆ ಬಿಡು.
ಅಷ್ಟೇ ತಪ್ಪಿ.
ಇರಕ್ ಹೋಗಲ್ಲ ಬಿಡಿ ಈಗ.
ಹಾಂ, ತೊಂಬತ್ತೈದಂತೆ ಅಜ್ಜಿಗೆ ನೋಡಿ.
ಹಾ, ಈ ಏಜ್ ಇರಕ್ಕಾಗಲ್ಲ ಬಿಡಿ.
ನಮ್ಮ ಕೈಲಿ ನಿಜವಾಗ್ಲೂ ಆಗಲ್ಲ ತೊಂಬತ್ತೈದು ಅಂತ ಕೇಳಲ್ಲ.
ನಿಮ್ಮ ಏಜ್ನಲ್ಲಿ ಚೆನ್ನಾಗಿ ಕೆಲಸ ಮಾಡ್ತೀರಿ, ಹೊಲ
ಹಾಂ,
ಇಟೀ ಎರಡೂವರೆ
ಅಯ್ಯೋ, ನಾನು ಕೆಲಸ
ಚೆನ್ನಾಗಿ ದುಡಿದ್ರಿ.
ಆಯ್ತು.
ಬಿಟ್ಟು ಎರಡು ಹತ್ತು ವರ್ಷ ಆಯ್ತು,
ಹಾ
ನೀವು ಬಂದಿದ್ದು ಎಷ್ಟು ಗಂಟೆಗೆ?
ಇಪ್ಪತ್ತು ವರ್ಷ
ಒಂದು ಕಾಲ್, ಒಂದೂವರೆ.
ಈಗ ಊಟ ಮಾಡ್ಕೊಂಡಿದ್ರೆ ನಾನು ಹೋಗ್ಬೋದು.
ಹಾಂ, ಇರು ಬರ್ತಾರೆ.
ಇಪ್ಪತ್ತು ವರ್ಷ ಆಯ್ತು.
ಹಾ ಇವಾಗ ಏನು ಆಗೋದಿಲ್ಲ ಬಿಡಿ,
ಈ ಕೈಲಿ ಹಾಕಿಲ್ಲ,
ಹಾಂ, ಇವಾಗ ಆಗಲ್ಲ.
ಇವಾಗ ಆಗಲ್ಲ.
ಹೌದು.
ತಪ್ಪಲ ಎತ್ತಕ್ಕೂ ಹಾಕಿಲ್ಲ ಈಗ.
ಹ್ಮ್, ಈ ವಯಸ್ಸೈತಿ, ಏನು ಎತ್ತೀರಾ?
ಇನ್ನು ಎಷ್ಟೊತ್ತು ಬೇಕಂತ?
ಕ್ಯೂಟ್ ಅಜ್ಜಿ. ಇವತ್ತು ಪಕ್ಷಕ್ಕೆ ಊಟಕ್ಕೆ ಅಜ್ಜಿ ಈಗ ಮಾತಾಡಿಸ್ತಾ ಇದ್ದೀನಿ, ಏನೇನ್ ಮಾಡ್ತಾರೆ ಅಂತ ಕೇಳೋಣ.
ಕೊಡು ಏ ಅಜ್ಜಿ ಹತ್ರನೇ ತಗೊಳ್ಳಿ. ಅಜ್ಜಿ ಕೊಡು.
ಅಜ್ಜಿ ಅಜ್ಜಿ ಏನೇನ್ ಬೆಳೀತೀರಾ?
ಬೆಳಕೆರೆ ಬೆಳಕೆರೆ ಬಂದಿನಿ ನಾನು.
ಅಯ್ಯೋ ಏನು ಅಯ್ಯೋ, ಇದು ಏನು ರಾಗಿ, ಹುಳ್ಳಿ, ಜೋಳ, ದಾಣೆಕಾಳು, ಹುರುಳಿಕಾಳು
ಹಾ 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 ಹುರುಳಿಕಾಳು, ತಡ್ನಿಕಾಳು, ರಾಗಿ, ಜೋಳ ಎಲ್ಲ ಬೆಳೀತಾರಂತೆ ನೋಡಿ ಅಜ್ಜಿ.
ಎಲ್ಲ ಬೆಳಿತೀವಿ. ಎಳ್ಳು, ಕಡಲೆಕಾಯಿ ಕಡಲೆಕಾಯಿ ಇಲ್ಲೇ ಇತ್ತಾಗ ಹಾಕೋದಿಲ್ಲ.
ಹಾ, ಎಳ್ಳು. ಹಾ, ಎಳ್ಳು ಬೆಳಿತೀರಲ್ಲ ನೀವು?
ಹಾಂ, ಎಳ್ಳು ಬೆಳೆ
ಬೆಳೆದ್ರಾ ಎಳ್ಳೆಲ್ಲ?
ಎಳ್ಳು ಹಾಕಿದ್ರು ಎಳ್ಳು ಹಸಿ ಆಗ್ಲಿಲ್ಲ.
ಹಾ, ರಾಗಿ ಹಾಕಿದ್ರಾ?
ಆಮ್ಯಾಕ ರಾಗಿ ಹಾಕೊಂಡು.
ಹಾ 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 ಹಾ. ಹಾಗಾದ್ರೆ ದಿನ ನಿಮ್ಗೆ ಎಲ್ಲ ಬೆಳೆ ಬರುತ್ತೆ ತೋಟದಿಂದ ಅಲ್ವಾ?
ಹ್ಞೂ, ಬೆಳೆ ಬರುತ್ತೆ.
ನೋಡಿ. ಹಾ ಹಾ
ಆಳು ಕಾಳು ಇದು ಜಾಸ್ತಿ,
ಹಾ
ದುಡ್ಡು ಜಾಸ್ತಿ ಆಳ್ಗಾರೆ.
ಇವತ್ತು ರಜೆನೇನೆ ನಿಂಗೆ?
ಹಾ, ಆಳ್ಗೆಲ್ಲ ದುಡ್ಡು ಜಾಸ್ತಿ ಕೊಡ್ಬೇಕು.
ಎಕ್ಸಾಮ್ ಮುಗೀತಾ?
ಹೌದು.
ಅಜ್ಜಿ
ಅಜ್ಜಿ ತುಂಬಾನೇ ಚೆನ್ನಾಗಿ ಮಾತಾಡ್ತಾರೆ. ನಮ್ಮ ಸಿದ್ದಪ್ಪ ಕೂಡ ಅಜ್ಜಿ ಜೊತೆ ಮಾತಾಡ್ತಿದ್ದಾರೆ, ನಾವು ಕೂಡ ಮಾತಾಡ್ತಾ ಇದ್ದೀವಿ. ಅಜ್ಜಿ ಎಷ್ಟು ನಕ್ಕೊಂಡು ಮಾತಾಡ್ತಾ ಇದ್ದಾರೆ ನೋಡಿ. ಅದನ್ನೇ ಹೇಳೋದು, ಹಿರಿಯರು ಹಿರಿಯರೇ ಅಂತ. ಎಷ್ಟು ಒಳ್ಳೆತನ ಇರುತ್ತೆ ಹಿರಿಯರಲ್ಲಿ, ಗೌರವ ಇರುತ್ತೆ. ಈಗಿನ ನಮ್ಗಳಿಗೆ ಅಷ್ಟು ಇರೋದೇ ಇಲ್ಲ. ಅಜ್ಜಿಗೆ ನಮ್ಮ ವಿಡಿಯೋ ನೋಡ್ಬಿಟ್ಟು ತುಂಬಾ ಖುಷಿ, ಪಾಪ ನಗ್ತಿದ್ದಾರೆ.
ಈಗ ಅದು ರೆಡಿ ಆದ್ಮೇಲೆ ಕೃಷ್ಣವನೇ ಕೃಷ್ಣಿ, ಅದು ರೆಡಿ ಆದ್ಮೇಲೆ ಜೈನ ಗೂಡು ನಾವೆಲ್ಲರೂ ಒಂದಾಗಿ ಅದಾಕ್ಬೇಕು ಎಲ್ಲ ಕುಟುಂಬದವರೆಲ್ಲ.
ಹಾ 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 ಹಾ, ಚೆನ್ನಾಗಿರುತ್ತೆ. ಹೌದು, ನಮ್ಮನೆಯವ್ರು ಬರಲಿ, ಊಟ ಮಾಡ್ಕೊಂಡು ರೈಟು.
ಜೈಲಿನ ಗೂಡು ನಾವು.
ಊಟ ಹಾಕ್ಕೊಡುತ್ತೆ ಎಲ್ಲ ಕೂಡ್ರ ಮೇಲೆ ಊಟ.
ನನ್ನ ಹಳ್ಳಿಯೊಳ್ ಮಾಡಿಟ್ಬಿಟ್ಲು ನಮ್ ಫ್ರೆಂಡ್.
ಹಾ ನೋಡಿ, ಕಸ ಸರಿ ಬೇಕಾದ್ರೆ
ಪಿಂಕಿ ಎಲ್ಲ ಮಾಡಿಟ್ಬಿಟ್ಟವಳೆ.
ನಮ್ಗಾಗ ತಲೆ ಮೇಲೆ ಗೊತ್ತು.
ತಲೆ ಮೇಲೆ ಹೊತ್ಕೊಯ್ತೀರಿ.
ಅಜ್ಜಿ ಜೊತೆ ಎಲ್ಲ ಸೇರ್ಕೊಂಡು ಕಷ್ಟ ಸುಖ ಮಾತಾಡ್ತಿದ್ದಾರೆ. ಅಜ್ಜಿ ನಿಮ್ಮ ಕಾಲದಲ್ಲಿ ಹೆಂಗಿತ್ತು, ನೀವೇನೇನು ಮಾಡ್ತಿದ್ರಿ ಅಂತ ಎಲ್ಲ ಅಜ್ಜಿನ ಕೇಳ್ತಿದ್ದಾರೆ. ಅಜ್ಜಿ ಕೂಡ ಎಲ್ಲನೂ ಹೇಳ್ತಿದ್ದಾರೆ. ನನ್ನ ಮಗಳು ಮೇಕಪ್
ಮೇಲೆ ಎರಡು ಮೂರು ಅಷ್ಟೇ.
ಹಾ ಹಾ
ಮಾಡ್ತಿದ್ದಾಳೆ ನೋಡಿ, ಸಾಂಗ್ಸ್ ಮಾಡ್ತಾಳಂತೆ.
ಹಸಿ ಹಸುದ್ರವರು ಟೀ ಕುಡಿತಿದ್ರು,
ಇವತ್ತು ಟೈಮ್ ಪಾಸ್ ಮಾಡ್ಬಿಡ್ತಾಳೆ.
ಹ್ಮ್
ನಾವು ಇಲ್ಲ ಕಣಪ್ಪ, ಸುಳ್ಳು ಸುಳ್ಳು.
ಓಲೆ ತಕೊಂಡು ಬೈತಲೆ ಮಾಡ್ತಾಳೆ ಪಿಂಕಿ.
ಹಾ, ಅವಳು ಇದ ಬರೋದೆಲ್ಲ ರೊಟ್ಟಿ ತಗೊಂಡು ಸಾಂಬಾರ್ ಮಾಡ್ತಾರೆ, ಸಾಂಬಾರ್. ಯಾಕೆ?
ಓಲೆ ತಕೊಂಡು ನೋಡಿ ಬೈತಲೆ ಮಾಡ್ತಿದ್ದಾಳೆ. ಇಲ್ಲಿ ಬೈತಲೆ ಸಿಕ್ಕಿಲ್ಲ ಅಲ್ವಾ, ಅದಕ್ಕೆ ಓಲೆ ತಗೊಂಡು ಮಾಡ್ತಿರೋದು. ವಾ, ಸೂಪರ್ ಸೂಪರ್ ಜುಮ್ಕ.
ವಾವ್, ಜುಮ್ಕಾ ಜುಮ್ಕಾ. ಅಜ್ಜಿ ರಿಯಾಕ್ಷನ್ ಮಾತ್ರ ಸೂಪರ್.
ಅಜ್ಜಿ ನೋಡ್ತಾ ಐತೆ ಹೆಂಗ್ ಮಾಡ್ತಾಳೆ ಅಂತ.
ನೋಡೋ ಅಂತ ಬಂದು
ಹ್ಮ್, ಕೂತ್ಕೊಳ್ಳಿ ಅಜ್ಜಿ. ಊಟ ಮಾಡಿದ್ರಾ?
ಊಟ ಆಯ್ತು ಹೋತಾರೆ.
ಊಟ ಆಯ್ತಾ ನಿಮ್ದು?
ನಿಮ್ ಕಾಲದಲ್ಲಿ ಇವೆಲ್ಲ ಇದೆ ಇಲ್ಲ ಬಿಡಿ ಅಜ್ಜಿ.
ಹ್ಮ್.
ಅಯ್ಯೋ, ನಮ್ಮ ಕಾಲ
ಹಾ, ಈಗಿನ
ಪಿಂಕಿ ಬೆಡ್ಶೀಟ್ ಎಲ್ಲ ಎಲ್ಲ
ದನ ಕೆರ ದನ
ಕಾಲ ಬಂತು.
ಕಲಸಿಟ್ಬಿಟ್ರು ಪಿಂಕಿ ನಿನ್ ಬೆಡ್ಶೀಟ್ನ.
ಕೆರೆದಷ್ಟು ಮೂಡೋದು ಕಷ್ಟ.
ಹೌದು ಹೌದು ಹೌದು.
ಅದು ಹಬ್ಬ ಉಣ್ಮಲೆ
ಹ್ಮ್ ಈಗಿನ ಕಾಲದಲ್ಲಿ ನೋಡಿ, ಆ ಕಾಲದಲ್ಲಿ ಮೊಬೈಲ್
ಮಮ್ಮಿ, ನಾನು ಯಾರ್ ಸೊಸೆ ಹೇಳಿ?
ಯಾರ್ ಸೊಸೆ?
ಇತ್ತ?
ಊರಿನ ಮನೆ ಸೊಸೆ, ಊರಿನ ದೊಡ್ಡವ್ರ ಮನೆ
ಹಬ್ಬ ಇಲ್ಲ ಇದ್ವಪ್ಪ.
ಗೌಡ್ರ ಸೊಸೆ.
ಸೊಸೆ. ಹ್ಮ್.
ಹ್ಮ್, ಅದಕ್ಕೆ ಡ್ರೆಸ್ ಮಾಡ್ಕೊಂಡಿದ್ಯಾ?
ಸ್ಕೂಟರ್ಗಳಿದ್ವಾ? ಒಂದ್ ಸಾವಿರ ಹೇಳ್ಬೇಕಾದ್ರ ನಾವ್
ಬಸ್ ಹೇಳ್ತೀರ ತಲೆ ಮ್ಯಾಗ ಹೊತ್ಕೊಂಡು
ಕಾಸಿನ ಸರ
ನಡ್ಕೋಯ್ತೀರಿ.
ನಾನೇ ನಾನೇ ತಲೆ ಮ್ಯಾಗ ಹೊತ್ಕೊಂಡೋಗಿ ನಮ್ಮ ಯಜಮಾನ್ರು
ಒಳ್ಳೇದಲ್ವಾ, ಕಾಸಿನ ಸರ ಎಲ್ಲ ಹಾಕು.
ಎರಡೆರಡು
ಏಕೆ
ನನ್ನ ಫೈನಲ್.
ಹಾಂ, ಸೂಪರ್, ಚೆನ್ನಾಗಿದೆ.
ಅವಳು ಶೂಟಿಂಗ್.
ಹಾಂ, ಸೂಪರ್ ಸೂಪರ್, ಹಳ್ಳಿ ಸ್ಟೈಲ್.
ಎಲ್ಲ ನಮ್ಮ ಹುಡುಗಿನ ರೆಡಿ ಮಾಡ್ಕೊಟ್ಟಿರೋದು.
ನಮ್ಮ ಪಿಂಕಿ.
ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹಾಂ, ಸೂಪರ್.
ಚೆನ್ನಾಗಿ ಕಾಣಿಸ್ತಿದ್ಯಾ?
ಗುಡ್. ಹೋಗ್ರೆ.
ಏ, ಹುಡ್ಗ ಬಂದ ನೋಡು.
ಮೊದ್ಲು ಅದೇ ಆಗ್ಲಿ.
ಅಜ್ಜಿ, ಹುಡ್ಗ ಬಂದ್ರು.
ಫಿಲ್ಟರ್ ನೀರು.
ಬೀಸದಕ್ಕಾಗಿ ಈಗ.
ಫಿಲ್ಟರ್ ನೀರು ತರ್ಸತ್ತಾರ.
ಈಗೆಲ್ಲ ನಲ್ಲಿ ನೀರಾಗ್ಬೇಕು.
ನಲ್ಲಿ ನೀರು, ಆ ನಲ್ಲಿ ನೀರು ಬರಲ್ಲ ಈಗ, ಪೈಪ್ಗಳ.
ಹಾ.
ಸಿಹಿ ನೀರು.
ಆ ಬಾವಿ ನೀರು, ಆ ನೀರು ನೀರು ಕುಡಿದ್ರೆ ಜನಕ್ಕೆ ಯಾವ ಕಾಯಿಲೆನೂ ಇಲ್ಲ.
ನೋಡಿ, ನಮ್ಮ ಬಾವ ಹೆಂಗೆ ಮಾತಾಡ್ತಿದ್ದಾರೆ ಅಜ್ಜಿ ಜೊತೆ.
ಹಾ. ಏನಜ್ಜಿ, ನಿಜ ತಾನೆ?
ಹಾ.
ಆ ಗೊಡ್ಗಾಪಿ ಕುಡಿದ್ರೆ ಜನಕ ಗ್ಯಾಟಿಕಿತ.
ಆ ಗೊಡ್ಗಾಪಿ ಅದು ಆ ಯಾವ ರೂಪ ಗೊಡ್ಗಾಪಿ.
ಕುಡಿತಿದ್ರು. ಹಾ. ಆಮೇಲೆ ಕುರಿ ಹಾಲು,
ಯಾರೋ ದೊಡ್ಡ ದೊಡ್ಡವರು.
ಹಂಗಂಗೆ ಬರ್ಬರ್ದೆ.
ಆ, ಸುಮ್ನೆ ಸುಳ್ಳಾಡ್ಬಾರ್ದು.
ಹಾ.
ನಾವು ರೈತರುಗಳು ಕಾಪಿ ಯಾವ ಕಾಲದಲ್ಲಿ.
ಹಾಲು ಕುರಿ ಹಾಲು ಕುಡಿತಿದ್ರು ಅವಾಗ.
ಯಾವಾಗ ಮಾಡ್ಲಿ?
ಯಾವಾಗ?
ಈಗ ಕುಡಿದ್ರ
ಯಾವಾಗ ನನ್ ಮಗಳು ನೋಡ್ಲಿ?
ಪ್ಯಾಕೆಟ್ ಅಲ್ಲೇ ಇಲ್ಲ.
ಒಂಚೂರು ಹಾಲು ಕಮ್ಮಿ ಆದ್ರೆ ಕುಡಿಯಲ್ಲ.
ಏ, ಆಯ್ತು ಮ್ಯಾಮ್, ಕಂಪ್ಲೀಟ್.
ಆಯ್ತಾ? ರೆಡಿನಾ?
ದುಡ್ಡು ತಗೋ.
ನನ್ನೇ.
ಸ್ಮೆಲ್ ಪಿಂಕಿ.
ಪಿಂಕಿ ಸುಮಾರು ಇಷ್ಟ.
ಹ್ಞೂ, ರೆಡಿನಾ? ಹ್ಞೂ.
ಹೇಗಿದೆ ಊಟ? ನಮ್ಮನೆ ಊಟ ನಿಜ. ಎಸ್.
ನೋಡಿ, ತಗೋಬೇಕಾದ್ರೆ ಕೆಳಗಡೆ.
ಓಕೆ.
ನೋಡಿ, ಇದು ಮಟನ್.
ಬೋಟಿ ಗೊಜ್ಜು.
ಬೋಟಿ ಗೊಜ್ಜು, ಗೀ ರೈಸ್.
Ghee rice, chicken fry,
ಮೊಸರು ಬಾಜಿ.
ಆಕ್ಚುಲಿ ಚೆನ್ನಾಗಿತ್ತು, ನಾನೇನ್ ಕಲ್ಸಿ ಮಾಡ್ದೆ.
ಸೌತೆಕಾಯ್ದು, ಸೌತೆಕಾಯಿ, ಲೆಮನ್, ಈರುಳ್ಳಿ.
Okay, done. ಗಾಯತ್ರಕ್ಕ, ಊಟ ಚೆನ್ನಾಗಿದೆಯಾ? ನಮ್ಮನೆ ಊಟ. ಮಮ್ಮಿ, ಅಪ್ಪ, ಚೆನ್ನಾಗಿದ್ಯಾ? ನಿಜವಾಗ್ಲೂ ಚೆನ್ನಾಗಿದ್ಯಾ?
ಸೂಪರ್ ಇದೆ.
ಓ.
ಟೇಸ್ಟ್ ಅಮ್ಮ ಮಾಡಿರೋದಲ್ವಾ, ಅದಕ್ಕೆ ಟೇಸ್ಟ್.
ಎಸ್.
ಬೂಂದಿ ಮೊಸರನ್ನ.
ಅಮ್ಮ ಮಾಡಿರೋದಲ್ವಾ, ಅದಕ್ಕೆ ಫುಲ್ ಟೇಸ್ಟ್.
ಹ್ಞೂ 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 ಹ್ಞೂ
ಎಲ್ಲ ಚೆನ್ನಾಗಿದೆ.
ಓಕೆ ಅಮ್ಮ, ರೆಡಿ ಆಗಿದ್ಯಾ?
ಅದೇ ಇವತ್ತು ಹುಡುಗ ನೋಡಕ್ ಬರ್ತಾನೆ ಕಡೆ ಅದಕ್ಕೆ.
ಪಿಂಕಿ ಅಮ್ಮ ಪಿತೃಪಕ್ಷಕ್ಕೆ ಮಟನ್ ಸಾಂಬಾರು ಚೆನ್ನಾಗಿ ಮಾಡಿದರು ಮತ್ತು ಚಿಕನ್ ಫ್ರೈ ಕೂಡ ತುಂಬಾ ಟೇಸ್ಟಾಗಿತ್ತು. ಬೋಟಿ ಗೊಜ್ಜಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ರೈತ ಕೂಡ ಮಾಡಿದರು, ಲೆಮನ್, ಈರುಳ್ಳಿ ಎಲ್ಲ ಕೂಡ ಮಾಡಿದರು. ರೈಸು ಮತ್ತು ಗೀ ರೈಸ್ ಕೂಡ ಮಾಡಿದರು. ತುಂಬಾ ಟೇಸ್ಟಾಗಿತ್ತು. ನನಗೆ ಹಳ್ಳಿ ಊಟ ಅಂತಂದರೆ ತುಂಬಾ ಪಂಚಪ್ರಾಣ. ಎಲ್ಲ ಐಟಮ್ಸು ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಖುಷಿಯಿಂದ ಊಟ ಮಾಡಿದ್ವಿ.
ಏನು ಮಾಡ್ತಿದ್ಯಾ?
ಬಂದ್ರೆ ಈಗ ಬನ್ನಿ, ಬಂದು ಊಟ ಮಾಡ್ಕೊಂಡು ಹೋಗಿ.
Okay okay.
ಪುಟ್ಟಿ ಬಾ.
ಹಾಯ್ ಹಾಯ್.
ಹಾಯ್, ಆಯ್ತಾ ಊಟ?
ಆಯ್ತು. ನಿಮ್ಮದು ನಿಮ್ಮದು?
ಸಿದ್ದಪ್ಪನ್ ಕೇಳೋದೇನು?
ಎಲ್ಲರೂ ಮಾತಾಡ್ಸ್ಕೊ ಬಾ.
ಊಟ ಆಯ್ತು, ನಾವು ಹೊರಡ್ತೀವಮ್ಮ.
ಹಾಂ, ಎಲ್ಲಿಗೆ?
ಹೋಗ್ತೀವಿ. ಹಾಂ, ಊರಿಗೆ.
ಇನ್ನೊಂದು ಇನ್ನೊಂದು ಸ್ವಲ್ಪ ಆದಮೇಲೆ,
ಹಿಂಗ್ ತೆಗಿಬೇಡ ಕಣೆ, ಹಿಂಗೆ.
ಊಟ ಆಯ್ತು,
ಇನ್ನೊಂದು ಸ್ವಲ್ಪ ಆದಮೇಲೆ.
ಹೌದಾ?
ಊಟ ಆಯ್ತು, ಹೊರಡ್ತೀವಿ. ಬಾರೇನೆ ಹೋಗಂಬ,
ಗಾಯತ್ರಕ್ಕ
ಇಲ್ಲಿ ಚೆನ್ನಾಗ್ ಬರ್ತೈತೆ.
ಊರ್ಗ್ ಹೋಗಂಬ.
ಆಯ್ ಅಂತ ಹೇಳು.
ಊಟ ಆಯ್ತು,
ಹಾಯ್, ಊಟ ಆಯ್ತಾ?
ಆಯ್ತು
ಆಯ್ತು.
ನಮ್ಮಮ್ಮ ಏನೋ ಕೀಳ್ತವ್ರಲ್ಲ,
ಆಯ್ತು.
ಅದೇ ಅಲ್ಲಿ ಹೋಗು, ಅಲ್ಲಿ ನಿಮ್ಮ ಅಮ್ಮ ಸಿಗುತ್ತೆ. ಅದೇನ್ ನೋಡಿ, ತೆಂಗಿನ ಮರದಲ್ಲಿ ಏನೋ ಕೀಳ್ತಾವಳೆ ನೋಡಿ.
ಕರ್ಮ.
ಗರಿ ಗರಿ
ಏನ್ ಕೇಳ್ತಿದ್ದೀರಾ?
ಏ ಹೂ ಗಿಡ ನೋಡು ಪಿಂಕಿ, ಹಿಂಗ್ ತೆಗಿ.
ಗರಿ ಕೀಳ್ತಾ ಇದೀನಿ,
ವಾ.
ಗರಿ ಕೀಳ್ತಾ ಇದೀನಿ.
ಏನ್ ನೋಡ್ತಾ ಇದ್ದೀರಾ? ಫ್ಲವರ್ಸ್.
ಚೆನ್ನಾಗಿದೆಯಲ್ಲ ಮಾಮ್?
ಹಾ, ವೈಟ್ ಹೂವ. ಸ್ಲಿಪ್ಪರ್ ನೋಡಿ ಇಲ್ಲಿ. ಹ್ಮ್ ಹೂವೇ ಹೂವೇ ಡ್ಯಾನ್ಸ್ ಮಾಡು, ಹೂವೇ ಹೂವೇ ಅಂತ. ನೋಡಿ ನನ್ನ ಮಗಳು ಯಾವ ಥರ ಹಳ್ಳಿ ಸ್ಟೈಲ್ ಮಾಡ್ಕೊಂಡಿದ್ದಾಳೆ ಅಂತ.
ಮಾಡ್ತೀನಿ ನೋಡಿ ಇವಾಗ. ಹಳ್ಳಿ ಸ್ಟೈಲ್ ಸಿಟಿ ಹುಡುಗಿ.
ಹಳ್ಳಿ ಹಾಡು ತಂದ ನಾನ ಅಂತ. ಹೂವೆಲ್ಲ ಸಖತ್ ಬಿಟ್ಟಿದೆ ಕಣೆ ಅಲ್ವಾ?
ಹೌದು ಮಾಮ್, ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು.
ತುಂಬ ಚೆನ್ನಾಗಿ ಬಿಟ್ಟಿದೆ ಹೂವೆಲ್ಲ ನೋಡು.
ಇದು ದಾಸವಾಳ ಅಲ್ವಾ?
ಹ್ಮ್ ದಾಸವಾಳ. ಹಾಂ
ಡ್ಯಾಡಿ.
ಆಯ್ತು, ಇರ್ಲು ಇರು. ಅದೇ ಕಂಗಡ್ತೀಯ ಶಿವಮಕ್ಕ? ಅದೇ ಕಂಗಾಡ್ತಾ ಇದೀಯಾ? ಹೌದಾ ಹೌದಾ?
ನಾವು ಕೆಲ್ಸಕ್ಕೆ ಹೋಗ್ಬೇಕು, ನೈಟ್ ಹೋಗ್ಬೇಕು.
ಏ ಇರು, ಅಲ್ಲಿ ಬರ್ತಾ ಇಲ್ವಾ?
ಅಲ್ಲಿ ಬಂದು
ವಾ, ತೋಟ ಅದು, ತೋಟ.
ಬರ್ತಾರ ನೈಟ್ಗೆ ಕೆಲ್ಸಕ್ಕೆ ಹೋಗ್ತೀನಿ.
ಹ್ಞೂ ಎಂತೆಂಥ ಗಿಡ ನೋಡಿ ಇಲ್ಲಿ. ಇಲ್ಲಿ ಎಷ್ಟು ಉದ್ದ ಇದೆ ಅಲ್ಲ ಡೈರಾ ಅಕ್ಕ, ಡೈರಾ ಹೂವು ಅಲ್ವಾ? ಹಾಂ, ಚೆನ್ನಾಗೈತೆ. ಎಷ್ಟು ಚೆನ್ನಾಗಿದೆ ಸೀನರಿ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ನಮ್ಮ ಪಿಂಕಿ ಮನೆ ಸುತ್ತಮುತ್ತ ಎಷ್ಟು ಚೆನ್ನಾಗಿದೆ ಸೀನರಿ. ಇವ್ರದ್ದು ಲಾಸ್ಟ್ ಮನೆ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಔಷಧಿ ಗಿಡಗಳು, ತುಂಬ ಔಷಧಿ ಗಿಡಗಳಿದೆ. ಇದು ಕನಕಾಂಬರ ಕೂಡ ಎಷ್ಟು ದೊಡ್ಡದಿದೆ, ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ ಸೀನರಿ. ಅವ್ರ ಮನೆ ಸುತ್ತಮುತ್ತ ಎಲ್ಲ ಹಾಕ್ಕೊಂಡಿದ್ದಾರೆ. ಇದೇನು ಹುಲ್ಲು ಅಂತ ನಂಗೆ ಗೊತ್ತಿಲ್ಲ, ಒಟ್ಟಿಗೆ ಹಸುಗೆ ಹಾಕ್ತಾರಂತೆ. ಇದೇನು ಹುಲ್ಲು ಅಂತ ಗೊತ್ತಿಲ್ಲ. ಹಸು ಕೂಡ ಮೇಯ್ತಾ ಇದೆ ಅಲ್ಲಿ, ನೋಡ್ಬೋದು. ಇದು ಚೆಂಡು ಹೂವು ಗಿಡ. ಬೆಂಕಿ ಚಿಕ್ಕ ಚಿಕ್ಕದಿಲ್ವಾ ಇದರಲ್ಲಿ? ಸೇವಂತಿಗೆ, ಸೇವಂತಿಗೆ ಗಿಡ ಇದು ನೋಡಿ, ಎಷ್ಟು ಮೊಗ್ಗು ಚಿಕ್ಕದಾಗಿದೆ ಅಂತ, ಸಖತ್ತಾಗಿದೆ. ಅಕ್ಕ ಈಗ ಹೊರಟ?
ಹ್ಞೂ, ಹೊರಟೆ.
ಏ ಇರು, ಹೋಗುವೆ ನಿನ್ನ ಮೈದನ್ ಮಾತಾಡ್ಸ್ಕೊಂಡು. ಏ ಇರು,
ಏ ಹೋಗ್ತೀವಮ್ಮ,
ಟೈಮ್ ಆಯ್ ಇನ್ನು ಇನ್ನೊಂದು ಐದು ನಿಮಿಷ.
ಕಿತ್ತ ಗಂಟೆ ಆಯ್ತು, ಹೋಗ್ತೀನಿ.
ಬೇಡ ಬೇಡ, ಇರು
ಹೋಗ್ತೀನಿ.
ಇರು, ಹೋಗುವೆ ಬಾಬಾ. ಅದಕ್ಕೆ ಹಂಗಾಡ್ತೀಯ? ಬಾ ಬಾಬಾ. ಬಾಳೆ ಗಿಡನ ಇದು ದೊಡ್ಡದು ಅಲ್ವಾ?
ಭಾಳ ಗಿಡ.
ಬಾಳೆ ಇದು ಅವರೆಕಾಯ್ದ? ಅವರೆಕಾಯಿ ಗಿಡ ನೋಡಿ ಗೈಸ್ ಹೇಗಿದೆ ಅಂತ, ಅವರೆ ಗಿಡ.
ಡ್ಯಾಡಿ ಬಂದ್ಮೇಲೆ ಹೋಗದೆ ಇರು.
ಹಾಂ, ಅದೇ ಅಪ್ಪ. Hi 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 hi. ಊಟ ಆಯ್ತು. ಹ್ಞೂ, ಇಲ್ಲಿ ನೋಡಿ ಎಷ್ಟು ಗಿಡ ಹಾಕವ್ರೆ ಅಂತ. ಗಿಡ ಕೂಡ ಹಾಕಿದ್ದಾರೆ ನೋಡ್ಬೋದು. ನಿಂಬೆ ಗಿಡ ಮತ್ತು ತೆಂಗಿನ ಮರ ಕೂಡ ಇದೆ ಇಲ್ಲಿ. ಔಷಧಿ ಗಿಡಗಳೆಲ್ಲ ತುಂಬಾನೇ ಇವೆ ಇಲ್ಲಿ ಔಷಧಿ ಗಿಡಗಳು. ನೋಡಿ, ಇದು ತೊಗರಿಕಾಯಿ ಗಿಡ.
ರೀ ತಗೊಳ್ಳಿ.
ಇನ್ನು ಫ್ಲವರ್ಸು ಕೂಡ ಇಲ್ಲಿ ಎಷ್ಟು ದೊಡ್ಡದು ಗಿಡ, ಫ್ಲವರ್ಸ್ ಗಿಡ, ಫ್ಲವರ್ ರೆಡ್ ರೆಡ್ ಫ್ಲವರ್ಸ್ ಇದೆ ನೋಡಿ. ಇಲ್ಲಿ ಯಾವ ಥರ ಸೀನ್ ಇದೆ. ಗಿಡ ಕೂಡ ಹಾಕಿದ್ದಾರೆ ನೋಡ್ಬೋದು. ನಿಂಬೆ ಗಿಡ ಮತ್ತೆ ತೆಂಗಿನ ಮರ ಕೂಡ ಇದೆ. ಗೈಸ್, ಈ ವಿಡಿಯೋ ನೋಡಿದ್ರಲ್ಲ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಹಳ್ಳಿ ಸ್ಟೈಲ್ ಹೇಗಿರುತ್ತೆ ಅಂತ ನಾನಿವಾಗ ನಿಮಗೆ ಫುಲ್ ವಿಡಿಯೋನ ಮಾಡಿ ತೋರಿಸಿದ್ದೀನಿ. ಪಿತೃಪಕ್ಷಕ್ಕೆ ಹೋಗಿದ್ವಿ, ಊಟ ಹೇಗೆ ಮಾಡಿದ್ವಿ ಅಂತ ನೀವು ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ. Thank you.